ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನೋಡಿ, ವಾರ ಭವಿಷ್ಯ. ನಾವು ಈಗ ವಾರ ಭವಿಷ್ಯದಲ್ಲಿ ಮೂರರಿಂದ ಹತ್ತನೇ ತಾರೀಕು ಆಗಸ್ಟ್ ತಿಂಗಳದು ಈ ವಾರದಲ್ಲಿ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಅದಕ್ಕೆ ಮುಂಚೆ ಮುಹೂರ್ತ ಭಾಗ, ಯಾವ್ಯಾವ ನಕ್ಷತ್ರದವರಿಗೆ ಶುಭ ಕಾರ್ಯಗಳು ಮಾಡ್ಕೋಬೋದು ಆ ಮುಹೂರ್ತ ಭಾಗ ನೋಡೋಣ. ನೋಡಿ, ಸೋಮವಾರ ನಾಲ್ಕನೇ ತಾರೀಕು ದಶಮಿ ಬೀಳ್ತಾ ಇದೆ, ಮತ್ತೆ ಅನುರಾಧ ನಕ್ಷತ್ರ. ಸೊ ಈಗ ಅನುರಾಧ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ಹೊಂದಾಣಿಕೆ ಆಗುತ್ತೆ ನೋಡೋಣ. ಅಶ್ವಿನಿ, ಮಖ, ಮೂಲ, ಮತ್ತು ನಿಮಗೆ ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ, ಚೈತ್ರ, ಧನಿಷ್ಠ, ವಿಶಾಖ, ಪೂರ್ವ ಭಾದ್ರ, ಜ್ಯೇಷ್ಠ, ರೇವತಿ. ಸೊ ಈ ನಕ್ಷತ್ರಗಳು ಯಾರ್ಯಾರಿದ್ದೀರೋ ಆ ನಕ್ಷತ್ರದವರು ಖಂಡಿತ ನೀವು ಈ ವಾರದ ಅಂದರೆ ಸೋಮವಾರ ನಿಮಗೆ ಚೆನ್ನಾಗಿದೆ ಅಂತ ಆವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಬರ್ತಾರೆ ನಿಮಗೆ ಬುಧವಾರ ಮೂಲ ನಕ್ಷತ್ರ ಬರ್ತಾ ಇದೆ, ದ್ವಾದಶಿ. ಸೊ ಈಗ ನಿಮಗೆ ಮೂಲ ನಕ್ಷತ್ರದವ್ರಿಗೆ ಯಾವ್ಯಾವ ಬೇರೆ ನಕ್ಷತ್ರದವ್ರಿಗೆ ಆ ದಿನ ಮ್ಯಾಚ್ ಆಗುತ್ತೆ ಅಂತಂದ್ರೆ ಶುಭ ಕಾರ್ಯಗಳಿಗೆ ಮುಹೂರ್ತ ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ, ರೇವತಿ. ಸೊ ಇವ್ರುಗಳು ನೀವು ಬುಧವಾರದ ಮೂಲ ನಕ್ಷತ್ರ ಬುಧವಾರ ದ್ವಾದಶಿ ಬರುತ್ತೆ, ಸೊ ಅವ್ರು ಮಾಡ್ಕೋಬೋದು. ನಂತರ ಗುರುವಾರ ಪೂರ್ವಾಷಾಢ ನಕ್ಷತ್ರ ತ್ರಯೋದಶಿ ಬೀಳ್ತಾ ಇದೆ. ಇವ್ರುಗಳಿಗೆ ನೋಡಿ, ಉತ್ತರಾಷಾಢ ನಕ್ಷತ್ರದವರು ಧನಿಷ್ಠ, ಪೂರ್ವ ಭಾದ್ರ, ರೇವತಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ ಈ ನಕ್ಷತ್ರಗಳು ಖಂಡಿತ ಆವತ್ತಿನ ದಿನ ಶುಭ ಕಾರ್ಯ ಮಾಡ್ಕೋಬೋದು. ಗುರುವಾರ ಬೀಳುತ್ತೆ ಪೂರ್ವಾಷಾಢ ತ್ರಯೋದಶಿ. ಸೊ ಈ ಮೂರು ದಿನ ನಿಮಗೆ ಮುಹೂರ್ತ ಭಾಗ ಸಿಕ್ಕಿದೆ. ಆ ನಕ್ಷತ್ರಗಳು ಹೊಂದಾಣಿಕೆ ಆಗೋರು ಖಂಡಿತ ಶುಭ ಕಾರ್ಯಗಳನ್ನ ಧೈರ್ಯವಾಗಿ ಮಾಡ್ಕೊಳ್ಳಿ. ನಕ್ಷತ್ರ ತಿಥಿ ಎರಡೂ ಚೆನ್ನಾಗೇ ಇದೆ. ಈಗ ನಂತರ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಈಗ ನೋಡಿ, ನಮಗೆ ಇವು ಈ ವಾರದಲ್ಲಿ ಒಂದು ಉಪಕರ್ಮ ಬರ್ತಾ ಇದೆ, ನಂತರ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಹಬ್ಬಗಳಲ್ಲಿ ಪರಿಹಾರ ಹುಡುಕಬೇಕು ನೀವು. ಪರಿಹಾರಕ್ಕೆ ಸಪ್ರೇಟಾಗಿ ನಾನು ಹಣ ಹೂಡಿಕೆ ಮಾಡ್ತೀನಿ ಅನ್ನೋದಕ್ಕಿಂತ ಈಗ ನಿಮಗೆ ವರಮಹಾಲಕ್ಷ್ಮಿ ಶುಕ್ರ ಆಧಿಪತ್ಯತೆ, ಹಬ್ಬಗಳಲ್ಲಿ ಪರಿಹಾರ ನೋಡಿ. ಹಬ್ಬನ ಆಚರಣೆ ಮಾಡ್ತೀರಾ, ಅದು ಖರ್ಚು ಆಗ್ತಿರುತ್ತೆ, ಹೊಸ ಬಟ್ಟೆನೂ ತೊಗೊಂಡಿರ್ತೀರಾ. ಹಾಗೇನೆ ಇವಾಗ ನೋಡಿ, ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಪಶು ಪಕ್ಷಿಗಳಿಗೆ ಆಹಾರ ನೀಡೋದು ಅಂದ್ರೆ ಈಗ ಪಶುಗಳು, ಯಾವುದೇ ಪಶುಗಳಿಗೆ ಆಗಲಿ ನಾಯಿಗಳಿಗಾಗಲಿ ಊಟ ಹಾಕೋದ್ರಿಂದ ಕುಜ, ಕೇತು, ರಾಹು ಮೂರು ಗ್ರಹ ಶಾಂತಿ ಒಟ್ಟಿಗೆ ಆಗುತ್ತೆ. ಪಕ್ಷಿಗಳಿಗೆ ಬೆಳಗ್ಗೆ ಬೆಳಗ್ಗೆ ಆಹಾರ ನೀಡೋದ್ರಿಂದ ಸೂರ್ಯ ಶಾಂತಿ ಆಗುತ್ತೆ. ಅರ್ಲಿ ಮಾರ್ನಿಂಗು ಬರ್ಡ್ ಫೀಡಿಂಗಿಂದ ಸೂರ್ಯ ಶಾಂತಿ ಆಗುತ್ತೆ. ನಂತರ ಇವಾಗ ನೀವು ಈಗ ರಾಹುಗೆ ಧಾರಣೆಯಲ್ಲಿ ಏನು ಹಾಕೊಂಡ್ರೆ ಅಂದರೆ ನೀವು ಬೆಳ್ಳಿನ ಧಾರಣೆ ಮಾಡೋದ್ರಿಂದ ಬೆಳ್ಳಿ ಸರ ಹಾಕೊಳೋದಾಗಲಿ, ಬೆಳ್ಳಿ ಕಡಗ ಹಾಕೊಳೋದಾಗಲಿ, ಇದರಲ್ಲಿ ರಾಹು ಶಾಂತಿ ಆಗುತ್ತೆ. ಹಾಗೆಯೇ ಹರಿಯೋ ನದಿಯಲ್ಲಿ ತೆಂಗಿನಕಾಯಿ ಬಿಡೋದ್ರಿಂದ ರಾಹು ಶಾಂತಿ ಆಗುತ್ತೆ. ಹರಿಯೋ ನದಿಯಲ್ಲಿ ಕಾಪರ್ ಕಾಯಿನೋ ಕಾಪರ್ ಬಿಡೋದ್ರಿಂದ ಸೂರ್ಯ ಶಾಂತಿ ಆಗುತ್ತೆ. ಈ ಥರ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೋಬೋದು. ಮತ್ತು ಹಬ್ಬದ ದಿನ ಏನು ಪರಿಹಾರ ಮಾಡ್ಕೋಬೋದು ಅಂತ ನೋಡಿ. ಈಗ ನಿಮಗೆ ಹಬ್ಬದಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ನೈವೇದ್ಯ ಆದಮೇಲೆ ಒಂದು ನಾಲ್ಕು ಜನ ಬಡವರಿಗೆ ಅನ್ನದಾನ ಮಾಡೋದ್ರಿಂದ ದಾನದಲ್ಲಿ ಪರಿಹಾರ ತುಂಬ ಶ್ರೇಷ್ಠ. ದಾನ ಮತ್ತು ಮಂತ್ರಗಳು ನಿಮಗೆ ಬೇಗ ಎಫೆಕ್ಟ್ ರಿಸಲ್ಟ್ ಕೊಡುತ್ತೆ, ನಿಮಗೆ ಪರಿಹಾರಕ್ಕೆ ಅರ್ಥಬದ್ಧವಾಗಿರುತ್ತೆ. ದಯವಿಟ್ಟು ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ನೋಡಿ, ತುಂಬ ಜನ ವಿಡಿಯೋಗಳು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ. ಆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಹೊಸ ಉತ್ಸಾಹ ಸಿಗುತ್ತೆ, ನಮಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ನಮಗೆ ಅನುಕೂಲಗಳು ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಮೇಷರಾಶಿ ನೋಡಿ, ಮೇಷರಾಶಿಯವರಿಗೆ ಆರನೇ ಮನೆಯಲ್ಲಿ ರಾಶ್ಯಾಧಿಪ ಸಂಚಾರ ಮಾಡ್ತಾನೆ, ಅಷ್ಟಮಾಧಿಪ. ಸೊ ಕುಜ ಏನಾಗುತ್ತೆ, ಆರನೇ ಮನೆಯಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೊಡುತ್ತೆ, ನಂತರ ಅಣ್ಣ ತಮ್ಮಂದ್ರಿಂದ ಸಹಾಯ ಕೊಡುತ್ತೆ, ಹೊಸ ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಕೊಡುತ್ತೆ, ಭೂಮಿಯಿಂದ ಲಾಭ, ಮ್ಯಾನುಫ್ಯಾಕ್ಚರಿಂಗಲ್ಲಿದ್ದರೆ, ಆಟೋಮೊಬೈಲಲ್ಲಿದ್ದರೆ, ಮಿಷಿನರಿ, ಯಾವುದೇ ಮಿಷಿನರಿ ಸೇಲ್ಸ್ ಅಂಡ್ ಸರ್ವಿಸಲ್ಲಿದ್ದರೆ, ಕುಜನ ಸಂಬಂಧಿತ ಜಿಮ್ ನಡೆಸೋರಾಗಲಿ ಅಥವಾ ಎನಿ ಸ್ಪೋರ್ಟ್ಸಲ್ಲಿರೋರಿಗೆ ತುಂಬ ಮೇಷರಾಶಿಯವರು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕುಜನಿಂದ ಮೂರರಲ್ಲಿ ಗುರು ಶುಕ್ರರ ಯುತಿ ನೋಡಿ, ಮೂರರಲ್ಲಿ ಶುಕ್ರ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಎರಡು ಮತ್ತು ಏಳನೇ ಮನೆ ಅಧಿಪತಿ ನಿಮ್ಮ ಮಾತುಕತೆಯಿಂದ ಲಾಭ. ಈಗ ನೀವು ಫ್ಲಾಟ್ ಸೇಲ್ ಮಾಡ್ತಾ ಇದ್ದೀರಾ ಅಥವಾ ಫ್ಲಾಟ್ ಬೈ ಮಾಡ್ತಿದ್ದೀರಾ ಅಂದರೆ ರಿಯಲ್ ಎಸ್ಟೇಟಲ್ಲಿ ಇದ್ದೀರಾ, ಅವ್ರುಗಳಿಗೆ ಶುಕ್ರ ಒಳ್ಳೆ ಲಾಭನೇ ಕೊಟ್ಬಿಡುತ್ತೆ. ಮೂರರಲ್ಲಿ ಗುರು ಏನು ಗೊತ್ತಾ, ನಿಮ್ಮ ಪ್ರಯತ್ನ ಮತ್ತು ಪರಾಕ್ರಮಗಳಿಂದ ಲಾಭ. ನೀವು ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ರೆ, ಯಾಕಂದ್ರೆ ಭಾಗ್ಯ ನೋಡುತ್ತೆ ಗುರು ಸ್ವಸ್ಥಾನ, ಹಾಗಾಗಿ ನಿಮ್ಮ ಪ್ರಯತ್ನಗಳಿಗೆ ಲಾಭ ಖಂಡಿತ ಸಿಗುತ್ತೆ ಮತ್ತು ಅಣ್ಣ ತಮ್ಮಂದಿರಿಂದ ಲಾಭ ಸಿಗುತ್ತೆ, ಅವರ ಆರೋಗ್ಯ ವೃದ್ಧಿ ಆಗುತ್ತೆ. ಈಗ ನೋಡಿ, ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೆ ಮದುವೆ ಕೂಡುವಂಥ ಜಾ ಅಣ್ಣ ತಮ್ಮ ಅಕ್ಕ ತಂಗಿರಿಗೆ ಮದುವೆ ಕೂಡ ಬರುವಂಥ ಕಾಲ. ಯಾಕಂದ್ರೆ ಮೂರನೇ ಮನೆಯಲ್ಲಿ ಗುರು ಶುಕ್ರರ ಯುತಿ ಆಗ್ತಾ ಇರೋದು. ನಂತರ ಇವಾಗ ನಮಗೆ ನಾಲ್ಕನೇ ಮನೆಯಲ್ಲಿ ಬುಧ ಮತ್ತು ಸೂರ್ಯ. ನಮಗೆ ಬುಧ ಏನಾಗುತ್ತೆ, ನಾಲ್ಕನೇ ಮನೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಎಳೆಯ ಕೊಟ್ಟುಬಿಡುತ್ತೆ. ಮೂರು ಮತ್ತು ಆರನೇ ಮನೆ ಸಣ್ಣ ಸಣ್ಣ ಸಂಚಾರದಲ್ಲಿ, ಕಮ್ಯುನಿಕೇಷನಲ್ಲಿ, ಈಗ ಯಾರು ಎಜುಕೇಷನ್ ಸೆಕ್ಟರ್ ನಡೆಸ್ತಾ ಇದ್ದೀರಾ ಅಥವಾ ಶಾಲೆಗಳು ನಡೆಸ್ತಾ ಇದ್ದೀರಾ, ಅಕೌಂಟೆಂಟಲ್ಲಿ ಇದ್ದೀರಾ, ಬ್ಯಾಂಕಿಂಗಲ್ಲಿ ಇದ್ದೀರಾ, ಮಾಧ್ಯಮದಲ್ಲಿದ್ದೀರಾ, ಈ ಕಮ್ಯುನಿಕೇಷನ್ ಫೀಲ್ಡಲ್ಲಿ ಯಾ ಯಾರೇ ಇರಲಿ ಬುಧ, ಸೊ ಅದು ನಿಮಗೆ ಒಳ್ಳೆ ಫೇವರಬಲ್ ಆಗಿದೆ ಮೇಷರಾಶಿಯವರಿಗೆ. ಸೂರ್ಯ ಈಗ ಜಲತತ್ವದಲ್ಲಿ ಬಂದಿರೋದ್ರಿಂದ ನಿಮಗೆ ಈಗ ಕಫ, ಕೆಮ್ಮು, ನೆಗಡಿ ಈ ಥರ ಬರುವಂಥ ಚಾನ್ಸಸ್ ಇರುತ್ತೆ. ಸೂರ್ಯ ಶಾಂತಿ ಅಗತ್ಯ ಇದೆ. ಕೇತು ಪಂಚಮದಲ್ಲಿರೋದ್ರಿಂದ ಮಕ್ಕಳ ವಿಚಾರದಲ್ಲಿ ನಿರಾಸೆ ಆಗ್ತಾ ಆಗುವಂಥ ಚಾನ್ಸಸ್ ಇರುತ್ತೆ. ನೋಡಿ, ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋರು ಕೂಡ ನಿಧಾನ ಆಗುವ ಚಾನ್ಸಸ್ ಇರುತ್ತೆ. ಆದರೆ ನೀವು ರಿಸರ್ಚಲ್ಲಿ ಇದ್ದೀರಾ, ಅಸ್ಟ್ರಾಲಜಿ ಜ್ಯೋತಿಷ್ಯ ಕಲಿತಾ ಇದ್ದೀರಾ, ಅಥವಾ ವಾಸ್ತು ಕಲಿತಾ ಇದ್ದೀರಾ, ಅಥವಾ ಡೇಟಾ ಅನಲಿಸ್ಟೋ ಅಥವಾ ರಿಸರ್ಚೋ ಏನಾದ್ರು ಹುಡುಕಾಟದ ವಿಷಯಗಳಲ್ಲಿ ನೀವೇನಾದರೂ ಇದ್ದರೆ, ಅಂದರೆ ಅದರಲ್ಲಿ ರಿಸರ್ಚ್ ಮಾಡ್ತಾ ಇದ್ರೆ ಅಥವಾ ಆ ವಿದ್ಯಾಭ್ಯಾಸದಲ್ಲಿದ್ದರೆ, ಅಡ್ವೊಕೇಟ್ ಇರ್ಬೋದು, ಎಲ್ ಎಲ್ ಬಿ ಇರ್ಬೋದು, ಅಂಥ ವಿಷಯಗಳಲ್ಲಿ ತುಂಬ ಚೆನ್ನಾಗಿದೆ. ಬಟ್ ಬೇರೆ ವಿಷಯಗಳಲ್ಲಿ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಎಕ್ಸ್ಟ್ರಾ ಎಫರ್ಟು ಕೇಳುತ್ತೆ. ನಂತರ ಇವಾಗ ನಿಮಗೆ ಚಂದ್ರ ನೋಡಿ ನಾಲ್ಕನೇ ಮನೆಯ ಅಧಿಪತಿಯಾಗಿ ನಿಮಗೆ ಅಷ್ಟಮ, ನವಮ, ದಶಮ ಭಾವದಲ್ಲಿ ಈ ವಾರದಲ್ಲಿ ಸಂಚಾರ ಮಾಡುತ್ತೆ. ಸೊ ಫಸ್ಟ್ ಎರಡು ದಿನ ಈ ವಾರದಲ್ಲಿ ಮೊದಲ ಎರಡು ದಿನ ಚಂದ್ರನ ಫಲ ಯಾವ ಥರ ಇರುತ್ತೆ? ಎಂಟನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡ್ತಾ ಇದ್ದಾಗ ಸ್ವಲ್ಪ ದುಃಖ ಕೊಡುತ್ತೆ. ತಾಯಿ ವಿಚಾರದಲ್ಲಾಗಿರ್ಬೋದು ಅಥವಾ ವಾಹನ ರಿಪೇರಿ ಬರ್ಬೋದು, ಮನೆಯಲ್ಲಿ ಸ್ವಲ್ಪ ಅಶಾಂತಿ ಕೊಟ್ಬಿಡುತ್ತೆ. ಭಾಗ್ಯದಲ್ಲಿ ಸಂಚಾರ ಮಾಡುವಾಗ ಕೂಡ ನಮಗೆ ಅಂಥ ಫೇವರಬಲ್ ಅಲ್ಲ ಮೂನು.
ಚಂದ್ರ ಒಂಬತ್ತನೇ ಮನೆ. ಆದರೆ ಗುರು ದೃಷ್ಟಿ ಬೀಳೋದ್ರಿಂದ ನಿಮಗೆ ಅವತ್ತು ಅಂದರೆ ಮಧ್ಯಭಾಗ, ವಾರದ ಮಧ್ಯಭಾಗ ನಿಮಗೆ ನಾಲ್ಕನೇ ಮನೆ ಅಂದರೆ ಸುಖ ಆಗ್ಬೋದು, ವಾಹನ ಆಗ್ಬೋದು, ಅಥವಾ ಮನೆ ತೊಗೊಳಕ್ಕಾಗಲಿ. ಈ ಶುಕ್ರ ಚೆನ್ನಾಗಿರೋದ್ರಿಂದ ಶುಕ್ರನ ದೃಷ್ಟಿನೂ ಚಂದ್ರನ ಮೇಲೆ, ಗುರು ಶುಕ್ರರಿಬ್ಬರು ದೃಷ್ಟಿನೂ ಚಂದ್ರನ ಮೇಲೆ ಬಿತ್ತು ವಾರದ ಮಧ್ಯಭಾಗದಲ್ಲಿ. ಹಾಗಾಗಿ ನಿಮಗೆ ಈ ಮನೆ ಖರೀದಿ ಅಥವಾ ವಸ್ತ್ರ ಖರೀದಿ, ನೂತನ ವಸ್ತ್ರ ಖರೀದಿ ಇದೆಲ್ಲ ವಾರದ ಮಧ್ಯಭಾಗದಲ್ಲಿ ಮೇಷರಾಶಿಯವರು ಖಂಡಿತ ಆಗುತ್ತೆ. ಆ ಕರ್ಮಸ್ಥಾನಕ್ಕೆ ಬಂದಾಗ ಮತ್ತೆ ಕೆಲಸ ಅಂದರೆ ವಾರ ಅಂತ್ಯದಲ್ಲಿ ಹಬ್ಬ ಕಳ್ಕೊಂಡು ಶನಿವಾರ ಭಾನುವಾರ ಆ ಟೈಮಲ್ಲಿ ಸ್ವಲ್ಪ ಮತ್ತೆ ಪ್ರೆಷರ್ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ಹಣಕಾಸು ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನಿಮಗೆ ರಾಹು ಹನ್ನೊಂದರಲ್ಲಿ ಸಂಚಾರ, ಅದು ತುಂಬ ಚೆನ್ನಾಗಿದೆ. ಸೊ ಇವು ಧಾರ್ಮಿಕ ಕ್ಷೇತ್ರಗಳಿಗೆ ಓಡಾಡೋಕ್ಕಾಗಲಿ, ಯಾಕಂದರೆ ಕೇತು ಪಂಚಮದಲ್ಲಿದೆ, ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗೋದಾಗಲಿ ಅಂದರೆ ಓಡಾಟ, ಟ್ರಾವೆಲಿಂಗ್ ಕೊಡುತ್ತೆ, ಸಮಾಜದಲ್ಲಿ ಕನೆಕ್ಷನ್ ಕೊಡುತ್ತೆ. ಸೊ ಒಟ್ಟಾರೆ ರಾಹುವಿಂದ ಶುಭ ಫಲ ಅಂತಲೇ ಹೇಳ್ಬೋದು. ಶನಿ ವಕ್ರಿಯ ಆಗಿದೆ, ಅದು ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಒಳ್ಳೆಯದೇ. ಬಟ್ ಆದರೂ ಶನಿ ಶಾಂತಿ ಅಗತ್ಯ ಇದೆ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊತಾ ಎಳ್ಳು ದಾನ ಕೊಡಿ, ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಹನುಮಂತನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಯಾವ್ದಾನ ಒಂದು ಮಾಡೋದ್ರಿಂದ ನಿಮಗೆ ಖಂಡಿತ ಶಾಂತಿ ಆಗುತ್ತೆ. ಸೂರ್ಯ ಶಾಂತಿ ಅಗತ್ಯ. ಸೂರ್ಯ ಶಾಂತಿ ಕಾಪರ್ನ ಧಾರಣೆ ಮಾಡ್ಕೋಬೋದು. ನಿಮಗೆ ಉಂಗುರದ ರೀತಿಯಲ್ಲೋ ಅಥವಾ ಕುತ್ತಿಗೆಗೆ ಪೆಂಡೆಂಟ್ ರೀತಿಯಲ್ಲೋ ಕಾಪರ್ನ ಧಾರಣೆ ಮಾಡ್ಬೋದು. ಇಲ್ಲ ಹರಿಯೋ ನದಿಯಲ್ಲಿ ಕಾಪರ್ನ ಬಿಡ್ಬೋದು, ಅಥವಾ ಕಾಪರ್ ಲೋಟದಲ್ಲಿ ನೀರು ಕುಡೀರಿ, ಅದರಿಂದ ಕೂಡ ತಕ್ಕ ಮಟ್ಟಿಗೆ ಸೂರ್ಯಶಾಂತಿ ಆಗುತ್ತೆ. ಬೆಸ್ಟ್ ರೆಮಿಡಿ ಯಾವುದು ಅಂದರೆ ತಂದೆ ಸೇವೆ ಮಾಡಿ, ತಂದೆ ಹೇಳಿದ ಮಾತು ಕೇಳಿ, ಅದೇ ನಿಮಗೆ ಸೂರ್ಯಶಾಂತಿ ಆಗುತ್ತೆ. ನಂತರ ವೃಷಭ ರಾಶಿ. ನೋಡಿ, ವೃಷಭ ರಾಶಿಗೆ ಕುಟುಂಬ ಮತ್ತು ಧನಭಾವದಲ್ಲೇ ಶುಕ್ರ ಗುರುಗಳ ಯುತಿಯಾಗಿದೆ. ಇವ ನಿಮಗೆ ಕುಟುಂಬ ಧನಭಾವದಲ್ಲಿ ಗುರು ಶುಕ್ರರು ಇಬ್ಬರು ಇದ್ದಾಗ ನಿಮಗೆ ಕುಟುಂಬಕ್ಕೆ ಖರ್ಚು ಸ್ವಲ್ಪ ಇರುತ್ತೆ, ಆದರೆ ಹಣಕಾಸು ಅಷ್ಟೇ ಚೆನ್ನಾಗಿ ಬರುತ್ತೆ. ವಸ್ತುಗಳು ಹೊಸ ವಸ್ತ್ರ ಖರೀದಿ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪ ಆಗುತ್ತೆ, ನಿಮಗೋಸ್ಕರ ಖರ್ಚು ಕೂಡ ಮಾಡ್ಕೋತೀರಾ. ಆರನೇ ಮನೆ ಅಧಿಪತಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಸಾಲ ತೀರ್ಸಕ್ಕೂ ಚೆನ್ನಾಗಿದೆ, ವಧುವರ ಅನ್ವೇಷಣೆ ಚೆನ್ನಾಗಿದೆ, ಶುಭ ಕಾರ್ಯಗಳು ಚೆನ್ನಾಗಿದೆ. ನೋಡಿ, ಈಗ ಕೆಲಸ ಕಾರ್ಯ ಏನಾದರೂ ವೃಷಭ ರಾಶಿ ಹುಡುಕ್ತಾರೆ, ತುಂಬಾ ಚೆನ್ನಾಗಿದೆ ಸಮಯ. ಯಾಕಂದ್ರೆ ಸೂರ್ಯ ಮೂರರಲ್ಲಿ ಸಂಚಾರ ಮಾಡ್ತಾ ಇದೆ. ಬಟ್ ಬುಧ ಬುಧ ಯಾವಾಗ ಮೂರರಲ್ಲಿ ಸಂಚಾರ ಮಾಡುತ್ತೋ ಸ್ವಲ್ಪ ನಿಮಗೆ ಅತಿ ಆಸೆ ಪಟ್ಬಿಡುತ್ತೆ, ಅಥವಾ ಕಮ್ಯುನಿಕೇಶನ್ ಅಂದ್ರೆ ಮಾತುಕತೆಯಲ್ಲಿ ನಿಧಾನ ಮಾಡುತ್ತೆ, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಬುಧ ಶಾಂತಿ ಅಗತ್ಯ. ಸೊ ನೀವು ಈ ವಾರದಲ್ಲಿ ಅಥವಾ ಈ ತಿಂಗಳಲ್ಲಿ ವಿಷ್ಣು ಸಹಸ್ರನಾಮ ಹೇಳ್ಕೊಳೋದ್ರಿಂದ ಖಂಡಿತ ಲಾಭ ಇದೆ. ಹಸಿರು ವಸ್ತ್ರ ದಾನ ಕೊಡಿ, ಅದರಿಂದ ಲಾಭ ಇದೆ. ಸೋದರ ಮಾವಂಗೆ ಏನಾದರೂ ಒಂದು ಗಿಫ್ಟು ಅಥವಾ ಉಪಹಾರ ಕೊಡೋದ್ರಿಂದ ಅದು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಂತರ ನೋಡಿ, ಈಗ ಕೇತು ನಾಲ್ಕನೇ ಮನೆ, ನಾಲ್ಕನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಿದ್ರೆ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇಲ್ಲ ಮನೇಲಿ ಏನಾದರೂ ಪ್ಲಂಬಿಂಗ್ ಕೆಲಸ ಬರುತ್ತೆ, ನೀರು ಸೋರ್ತಾ ಇರುತ್ತೆ, ಅದು ಆಗಿಲ್ಲ ಅಂತಂದ್ರೆ ವಾಹನ ರಿಪೇರಿ ಬರುತ್ತೆ. ಸೊ ಇದಕ್ಕೆಲ್ಲ ಕೇತುವಿಗೆ ನೀವು ಖಂಡಿತ ಪರಿಹಾರ ಮಾಡ್ಕೋಬೇಕು. ಕೇತು ಯಾವ ಥರ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ಹೇಳೋದಾಗ್ಲಿ, ಅಥವಾ ನೋಡಿ ಬೀದಿ ನಾಯಿಗಳಿಗೆ ಆಹಾರ ಕೊಡೋದ್ರಿಂದ ಖಂಡಿತ ಕೇತು ಪರಿಹಾರ ಆಗುತ್ತೆ. ಗಣೇಶನ ಆರಾಧನೆ ಮಾಡಿ, ಗಣೇಶನ ದೇವಸ್ಥಾನದಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ನೀವು ಇಲ್ಲಾಂದ್ರೆ ಕಂಬಳಿ ದಾನ ಮಾಡಿ, ಅದರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ನಂತರ ಪಂಚಮದಲ್ಲಿ ಕುಜ. ಸೊ ಪಂಚಮದಲ್ಲಿ ಕುಜ ಇದ್ರೆ ಮಕ್ಕಳು ಇಂದ ವಾಗ್ವಾದ ವಿರೋಧ ಕಟ್ಕೊಳ್ಳುವಂಥ ಸಿಚುವೇಶನ್ ಆಗುತ್ತೆ. ಹೈಯರ್ ಸ್ಟಡೀಸಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆದರೆ ನೀವು ಇಂಜಿನಿಯರಿಂಗ್, ಅದರಲ್ಲೂ ಆಟೋಮೊಬೈಲು, ಮ್ಯಾನುಫ್ಯಾಕ್ಚರಿಂಗು, ಮಿಷಿನರಿ, ಈ ಥರ ಆಟೋ ಏವಿಯೇಷನ್ಸು ಈ ಥರ ಇದ್ದರೆ ಖಂಡಿತ ನಿಮ್ಗೆ ಅದರಿಂದ ಅನುಕೂಲಗಳಿದೆ. ಅದು ಬಿಟ್ಟು ಬೇರೆ ವಿದ್ಯಾ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ರೆ ಅದಕ್ಕೆ ನೀವು ಎಕ್ಸ್ಟ್ರಾ ಎಫರ್ಟು ಹಾಕಬೇಕಾಗುತ್ತೆ. ಯಾಕಂದರೆ ಬುಧ ಕೂಡ ಮೂರಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಎಕ್ಸ್ಟ್ರಾ ಎಫರ್ಟು ಕೇಳ್ತಾ ಇದೆ. ನಂತರ ನೋಡಿ, ಈಗ ನಿಮಗೆ ಚಂದ್ರ ಚಂದ್ರ ಮೂರನೇ ಮನೆಯ ಅಧಿಪತಿಯಾಗಿ ನಿಮಗೆ ಏಳನೇ ಮನೆ, ಮೊದಲೆರಡು ದಿನ ಏಳನೇ ಮನೆ ಸಂಚಾರ ಮಾಡ್ತಿದ್ದಾನೆ. ಹಾಗಾಗಿ ಚಂದ್ರನಿಂದ ನಿಮಗೆ ಲಾಭ ಇದೆ. ಇಲ್ಲಿ ತಾಯಿಯಿಂದ ನಿಮಗೆ ಏನಾದರೂ ಸಹಾಯ ಸಿಗ್ಬೋದು, ಅಥವಾ ಉಡುಗೊರೆ ಬರ್ಬೋದು, ಅಥವಾ ತಾಯಿ ಆಶೀರ್ವಾದ ಚೆನ್ನಾಗಿದೆ ಅಂತ ಅರ್ಥ. ನೆಕ್ಸ್ಟ್ ಅಷ್ಟಮ ಮತ್ತು ನವಮದಲ್ಲಿ ಹೋಗೋದ್ರಿಂದ, ಅಂದರೆ ಮಧ್ಯಭಾಗ ನಿಮಗೆ ಗುರು ದೃಷ್ಟಿ ಶುಕ್ರನ ದೃಷ್ಟಿ ಎರಡನೇ ಮನೆಯಿಂದ ಮನೆ ಮೇಲೆ ಬೀಳ್ತಾ ಇರೋದ್ರಿಂದ ಅದಕ್ಕೆ ಶುಭವಾಗಿದೆ. ವಾರ ಅಂತ್ಯದಲ್ಲಿ ಚಂದ್ರನಿಗೆ ಶಾಂತಿ ಅವಶ್ಯಕತೆ ಇದೆ. ತಾಯಿ ಸೇವೆ ಮಾಡಿ, ದುರ್ಗಾ ಆರಾಧನೆ ಮಾಡಿ, ಇಲ್ಲ ಓಂ ನಮಃ ಶಿವಾಯ ಅಂತ ಒಂದು ನೂರೆಂಟು ಬಾರಿ ವಾರಾಂತ್ಯದಲ್ಲಿ ಹೇಳ್ಕೊಳೋದ್ರಿಂದ ನಿಮಗೆ ಪರಿಹಾರಗಳಾಗುತ್ತೆ. ರಾಹು ಕರ್ಮಸ್ಥಾನದಲ್ಲಿದೆ. ಕರ್ಮಸ್ಥಾನದಲ್ಲಿ ರಾಹು ಇದ್ರೆ ಕೆಲಸದ ಮೇಲೆ ಓಡಾಟ ಜಾಸ್ತಿ ಆಗುತ್ತೆ, ಅಥವಾ ಕೆಲಸದ ಮೇಲೆ ಹೊಸ ಹೊಸ ವ್ಯಕ್ತಿಗಳು ಸಮಾಜದಲ್ಲಿ ನಿಮಗೆ ಸಿಗ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಅದು ಚೆನ್ನಾಗಿದೆ. ಕರ್ಮಸ್ಥಾನದಲ್ಲಿ ಹನ್ನೊಂದರಲ್ಲಿ ಶನಿ ಕೂಡ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಓವರ್ ಆಲ್ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮಿಥುನ ರಾಶಿ. ನಮಗೆ ಮಿಥುನ ರಾಶಿಯಲ್ಲೇ ಗುರು ಶುಕ್ರರ ಯುತಿ. ಯಾವಾಗ ನಿಮ್ಮ ರಾಶಿಯಲ್ಲೇ ಗುರು ಶುಕ್ರರ ಯುತಿ ಆಗುತ್ತೋ ಏನಾದರೂ ಒಂದು ಈ ತಿಂಗಳಲ್ಲಿ ಶುಭ ಆಗುತ್ತೆ ಅಂತ ಅರ್ಥ. ಯಾಕಂದ್ರೆ ಇಬ್ಬರೂ ಗುರುಗಳು ನಿಮ್ಮ ರಾಶಿಯಲ್ಲೇ ಯುತಿ ಆಗಿದ್ದಾರೆ. ಪಂಚಮಾಧಿಪತಿನೇ ಆಗ್ತಾನೆ ಶುಕ್ರ, ಮತ್ತೆ ಸಪ್ತಮ ಮತ್ತು ಕರ್ಮಾಧಿಪತಿ ಆದಂಥ ಗುರು. ಸೊ ಇಲ್ಲಿ ಕೆಲಸ ಕಾರ್ಯಗಳಿಗೂ ಅನುಕೂಲ ಆಯಿತು, ಮತ್ತೆ ವೈ ವಿವಾಹಕ್ಕೇನಾದರೂ ಹುಡುಕ್ತಾ ಇದ್ರೆ ಅದಕ್ಕೆ ಅನುಕೂಲಗಳಾಗುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಈ ತಿಂಗಳಲ್ಲಿ ಗಂಡು ಹೆಣ್ಣು ಹುಡುಕ್ತಾ ಇದ್ರೆ, ಅಂದ್ರೆ ವಧು ವಧುವರ ಅನ್ವೇಷಣೆಯಲ್ಲಿದ್ದರೆ ಅವರು ಈ ತಿಂಗಳಲ್ಲಿ ಸೆಟ್ ಆಗೋ ಚಾನ್ಸಸ್ ಚೆನ್ನಾಗಿರುತ್ತೆ. ಎರಡರಲ್ಲಿ ಬುಧ ಮತ್ತು ಸೂರ್ಯ. ಎರಡನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ತಂದೆ ಜೊತೆ ವಾದ ವಿವಾದ ಆಗುವ ಸಾಧ್ಯತೆಗಳಿರ್ತದೆ. ನಿಮ್ಮ ರಾಶ್ಯಾಧಿಪನಾದ ಬುಧನು ಮತ್ತು ನಾಲ್ಕು ಸುಖಸ್ಥಾನಾಧಿಪತಿ ಎರಡನೇ ಮನೆಯಲ್ಲೇ ಇರೋದ್ರಿಂದ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಹಣಕಾಸು ಚೆನ್ನಾಗಿರುತ್ತೆ. ಮಾತುಕತೆ ಅಂದರೆ ಕಮ್ಯುನಿಕೇಷನಲ್ಲಿ ನಿಮಗೆ ಲಾಭ ಬರುವಂಥ ಚಾನ್ಸಸ್ ಇರುತ್ತೆ. ಬುಧನ ಕಾರಕ ಕೆಲಸಗಳಲ್ಲಿ ಯಾರೇ ಇರಲಿ, ಅಂದರೆ ಶಾಲೆ ನಡೆಸ್ತಾ ಇರಲಿ, ಈಗ ಕಮ್ಯುನಿಕೇಷನ್ನು, ಸೇಲ್ಸು, ಮಾರ್ಕೆಟಿಂಗು ಇಂಥವ್ರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟ್ರಾವೆಲಿಂಗ್ ಮಾಡೋರು ಕೂಡ ತುಂಬ ಅನುಕೂಲಗಳಾಗುತ್ತೆ. ನಂತರ ಮೂರನೇ ಮನೆ ಕೇತು. ಮೂರರಲ್ಲಿ ಕೇತು ಇದ್ರೆ ಪಿತ್ರಾರ್ಜಿತ ಆಸ್ತಿ ಚೆನ್ನಾಗಿದೆ. ಅಣ್ಣ ತಮ್ಮಂದರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಇಶ್ಯೂ ಬರ್ಬೋದು. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಅದು ಬಿಟ್ಟರೆ ಇನ್ನು ಕೇತು ನಿಮಗೆ ಮೂರನೇ ಮನೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತೆ ನಾಲ್ಕರಲ್ಲಿ ಕುಜ. ಕುಜ ನಾಲ್ಕರಲ್ಲಿದ್ದರೆ ಸುಖ ಇರಲ್ಲ, ಕೋಪ ತಾಪ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಕುಜ ಶಾಂತಿ ಅಗತ್ಯ. ತಾಯಿಗೆ ಸ್ವಲ್ಪ ಬಿ ಪಿ ಜಾಸ್ತಿ ಆ ವೇರಿಯೇಷನ್ಸ್ ಬರ್ಬೋದು, ಅಥವಾ ಮಸಲ್ ಪೇಯ್ನು, ದೇಹದಲ್ಲಿ ಏನಾದರೂ ನೋವು ಕೊಡ್ಬೋದು. ಹಾಗಾಗಿ ನೀವು ಕುಜ ಶಾಂತಿ ಅಗತ್ಯ ಇದೆ. ಸುಬ್ರಹ್ಮಣ್ಯ ಆರಾಧನೆ ಮಾಡಿ, ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಓಂ ಸ್ಕಂದಾಯ ನಮಃ, ಕಾರ್ತಿಕೇಯ ನಮಃ, ಗುಹಾಯ ನಮಃ, ಗಂಗಾಸುತಾಯ ನಮಃ, ಈ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಸುಬ್ರಹ್ಮಣ್ಯ ಶಾಂತಿ ಆಗುತ್ತೆ. ಕೋ ತೊಗರಿ ಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ನೀಡೋದ್ರಿಂದ ಕೂಡ ಖಂಡಿತ ಒಳ್ಳೆಯದಾಗುತ್ತೆ. ನಂತರ ನಿಮಗೆ ಚಂದ್ರ ನೋಡಿ, ನಿಮಗೆ ಆರನೇ ಮನೆಯಲ್ಲಿ ಸಂಚಾರ, ಏಳು ಎಂಟನೇ ಮನೆಯಲ್ಲಿ ಸಂಚಾರ ಈ ವಾರದಲ್ಲಿ. ಆರನೇ ಮನೆಯಲ್ಲಿ ಯಾವಾಗ ಸಂಚಾರ ಮಾಡುತ್ತೋ ಶುಭದಾಯಕವಾಗಿರುತ್ತೆ. ನಿಮಗೆ ಎರಡನೇ ಮನೆಯ ಅಧಿಪತಿ ಆರರಲ್ಲಿದ್ದಾಗ ಬ್ಯಾಂಕಿಂದ ಸಹಾಯ ಸಿಗುವಂಥ ಚಾನ್ಸಸ್ ಇರುತ್ತೆ, ಸಾಲ ತೀರಿಸುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಯಾಕಂದರೆ ನಿಮ್ಮ ಎರಡನೇ ಮನೆಯಲ್ಲೇ ಬುಧ ಕೂಡ ಇರೋದ್ರಿಂದ. ಮತ್ತು ಆರನೇ ಮನೆಯಲ್ಲಿ ನಿಮ್ಗೆ ಏನಾದ್ರು ಆರೋಗ್ಯದ ವೃದ್ಧಿ ಆಗುತ್ತೆ. ಏಳರಲ್ಲಿ ಕೂಡ ಗುರು ಶುಕ್ರರ ದೃಷ್ಟಿ ಬೀಳೋದ್ರಿಂದ ಏಳರಲ್ಲಿ ಅಂಥ ಲಾಭ ಇಲ್ಲ ಅಂದ್ರೂ ಚಂದ್ರ ಗೋಚಾರದಲ್ಲಿ, ಬಟ್ ಗುರು ಶುಕ್ರರ ದೃಷ್ಟಿ ಬೀಳ್ತಾ ಇರೋದ್ರಿಂದ ಅದು ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಂತರ ವಾರಾಂತ್ಯದಲ್ಲಿ ನಿಮಗೂ ಕೂಡ ಚಂದ್ರಶಾಂತಿ ಅಗತ್ಯ. ಹಾಗಾಗಿ ಒಂದು ನೂರೆಂಟು ಬಾರಿ ಓಂ ನಮಃ ಶಿವಾಯ ಅಂತೇಳಿ ಅಥವಾ ಜಲಾಭಿಷೇಕ ಮಾಡಿ ಬಿಲ್ವ ಬಿಲ್ಪತ್ರೆನ ಶಿವನ ದೇವಸ್ಥಾನದಲ್ಲಿ ಕೊಡೋದ್ರಿಂದ ಕೂಡ ನಿಮಗೆ ಚಂದ್ರಶಾಂತಿ ಆಗುತ್ತೆ. ತಾಯಿ ಸೇವೆ ಮಾಡೋದ್ರಿಂದ ಕೂಡ ಚಂದ್ರಶಾಂತಿ ಆಗುತ್ತೆ. ಇನ್ನು ರಾಹು ಭಾಗ್ಯದಲ್ಲಿದೆ, ರಾಹು ಶಾಂತಿ ಅಗತ್ಯ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ರಾಹು ಶಾಂತಿ ಆಗುತ್ತೆ. ರಾಹು ಒಂಬತ್ತರಲ್ಲಿದ್ದರೆ ಫಾರಿನ್ಗೆ ಹೋಗೋಕ್ಕೆ ಒಳ್ಳೆಯದು. ನೀವೇನಾದರೂ ವೀಸಾ ಕಾಯ್ತಾ ಇದ್ರೆ ಈ ತಿಂಗಳಲ್ಲಿ ಆಗುತ್ತೆ, ತುಂಬ ಚೆನ್ನಾಗಿದೆ. ಯಾಕಂದರೆ ಗುರು ಶುಕ್ರನಿಂದ ಒಂಬತ್ತನೇ ಮನೆ ರಾಹು ಇದೆ, ಗುರುವಿಂದನೂ ಒಂಬತ್ತನೇ ಮನೆ ರಾಹು ಇದೆ. ಹಾಗಾಗಿ ನಿಮ್ಮ ಕೆಲಸಗಳು ರಾಹುವಿಂದ ಆಗೋದು ಈಗ ಆಗುತ್ತೆ. ಆರೋಗ್ಯದಲ್ಲಿ ವೃದ್ಧಿ ಆಗ್ಬೇಕಂತಿದ್ರೆ ಅದು ಕೂಡ ಆಗುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ರಾಹು ಶಾಂತಿ ಅಗತ್ಯ ಇದೆ. ಉದ್ದಿನ ಬೇಳೆನ ದುರ್ಗಾ ಪರಮೇಶ್ವರಿಗೆ ದೇವಸ್ಥಾನದಲ್ಲಿ ದಾನ ಕೊಟ್ಟು ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಕೂಡ ಒಳ್ಳೇದಾಗುತ್ತೆ. ಅಥವಾ ಸ್ನೇಹಿತರಿಗೆ ಉದ್ದಿಂದು ಅಂದರೆ ದೋಸೆ, ಇಡ್ಲಿ, ವಡೆ ಕೂಡ ಸ್ನೇಹಿತರಿಗೆ ಕೊಡಿಸೋದ್ರಿಂದನೂ ರಾಹು ಪರಿಹಾರ ಆಗುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ಶನಿ ಶನಿ ಈಗ ಫಿಫ್ಟಿ ಫಿಫ್ಟಿ ಅಂದ್ರೆ ಅರ್ಧಂಬರ್ಧ ನಿಮಗೆ ಫಲ ಕೊಡುತ್ತೆ. ಯಾಕಂದ್ರೆ ವಕ್ರಿಯ ಆಗಿರೋದ್ರಿಂದ ನವೆಂಬರ್ ತನಕ ಕಾರ್ಯಕ್ಷೇತ್ರಗಳಲ್ಲಿ ಒತ್ತಡಗಳಿರುತ್ತೆ. ಹಾಗಾಗಿ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ಕೂಡ ಖಂಡಿತ ನಿಮಗೆ ಶನಿ ಶಾಂತಿ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಅಂತ ಮಿಥುನ ರಾಶಿಯವ್ರಿಗೆ ಹೇಳ್ಬೋದು. ಗುರು ಶುಕ್ರರು ಅಲ್ಲೇ ಇರೋದ್ರಿಂದ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ, ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯಲ್ಲಿ ನಿಮ್ಮ ರಾಶಿಯಲ್ಲಿಯೇ ಬುಧ ಮತ್ತು ಸೂರ್ಯ, ರಾಶಿಯಲ್ಲಿಯೇ ಬುಧ ಮತ್ತು ಸೂರ್ಯ. ನಿಮಗೆ ಬುಧ ಪರವಾಗಿಲ್ಲ, ಮೂರು ಹನ್ನೆರಡನೇ ಅಧಿಪತಿ ಒಂದರಲ್ಲೇ ಇದ್ರೆ ಪ್ರಯಾಣ, ದೂರ ಪ್ರಯಾಣಗಳಿಂದ ಲಾಭ ಇದೆ. ಈಗ ನಿಮಗೆ ಫಾರಿನ್ಗೆ ಹೋಗ್ಬೇಕು, ವೀಸಾ ಬೇಕು, ವಿ ನೋಡಿ ಬುಧ ಕಮ್ಯುನಿಕೇಷನ್ನು ಅಂದರೆ ಪೇಪರ್ ವರ್ಕು, ಸೊ ಅಂಥದಕ್ಕೆಲ್ಲ ಒಳ್ಳೇದು ಚೆನ್ನಾಗಿದೆ. ಸೇಲ್ಸು ಮಾರ್ಕೆಟಿಂಗಲ್ಲಿರೋರ್ಗೆ ಚೆನ್ನಾಗಿದೆ, ಪ್ರಯಾಣಗಳಿಗೆ ಚೆನ್ನಾಗಿದೆ, ಶಾಲೆ ನಡೆಸೋರ್ಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಇಂಥವ್ರಿಗೆಲ್ಲ ತುಂಬ ಚೆನ್ನಾಗಿದೆ ಕರ್ಕಾಟಕ ರಾಶಿಯವ್ರಿಗೆ. ಆದರೆ ಎರಡನೇ ಮನೆ ಅಧಿಪತಿ ಒಂದರಲ್ಲಿದ್ದರೆ ಕುಟುಂಬಕ್ಕಾಗಿ ಖರ್ಚು ಜಾಸ್ತಿ ಆಗುತ್ತೆ, ತಂದೆ ಜೊತೆ ವಾಗ್ವಾದ ಆಗ್ಬೋದು. ಸೊ ಹಾಗಾಗಿ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ನಿಮಗೆ ಎರಡನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕುಟುಂಬದಲ್ಲಿ ಖರ್ಚು ಹೆಚ್ಚಾಗುತ್ತೆ, ಅಂದರೆ ದುಡ್ಡು ಉಳಿಸೋದು ಕಷ್ಟ ಆಗುತ್ತೆ. ಕುಟುಂಬದಲ್ಲಿ ಯಾರಿಗಾನ ಒಬ್ರಿಗೆ ಅನಾರೋಗ್ಯ ಬಂದು ಅವ್ರನ್ನ ಸೇವೆ ಮಾಡೋ ಥರ ಆಗುತ್ತೆ ಪರಿಸ್ಥಿತಿ. ಅಥವಾ ಈ ನಿಮಗೆ ಮನೆಯಲ್ಲಿ ಅಶಾಂತಿ ಇರುತ್ತೆ, ಅಂದರೆ ನೆಮ್ಮದಿ ಇರಲ್ಲ, ನೀರಸ ವಾತಾವರಣ ಇರುತ್ತೆ ಕೇತು ಎರಡನೇ ಮನೇಲಿದ್ದರೆ. ಅಷ್ಟಮದಲ್ಲಿ ರಾಹು ಇದೆ, ವಾಹನ ಚಲಾಯಿಸುವಾಗ ಎಚ್ಚರಿಕೆ ವಹಿಸಬೇಕು, ಆಕಸ್ಮಿಕವಾಗಿ ದುಃಖ ಬರುತ್ತೆ. ಹಾಗಾಗಿ ನೋಡಿ, ಗುರು ದೃಷ್ಟಿ ಶುಕ್ರ ದೃಷ್ಟಿ ಇಬ್ಬರದು ಇದೆ, ಹಾಗಾಗಿ ಎಲ್ಲ ನೆಗೆಟಿವ್ ಆಗಬೇಕಂತಿಲ್ಲ. ಅಷ್ಟಮ ಭಾವ ದುಃಖ ಒಂದೇ ಕೊಡಲ್ಲ, ಆಕಸ್ಮಿಕ ಲಾಭ ಕೂಡ ಕೊಡುವಂಥದ್ದು ಇರುತ್ತೆ. ಸೊ ಹಾಗಾಗಿ ನಾವು ಬರೀ ನೆಗೆಟಿವ್ ಕರ್ಕಾಟಕ ರಾಶಿಯವರಿಗೆ ರಾಹು ಅಷ್ಟಮದಲ್ಲಿ ಅಂತ ಹೇಳೋಕ್ಕಾಗಲ್ಲ. ಈ ತಿಂಗಳಲ್ಲಿ ಗುರು ದೃಷ್ಟಿನೂ ಇದೆ ಈ ವರ್ಷದಲ್ಲಿ, ನಂತರ ಶುಕ್ರನ ದೃಷ್ಟಿನೂ ಇರೋದ್ರಿಂದ ಆಕಸ್ಮಿಕ ಲಾಭಗಳು ಉಂಟಾಗೋ ಚಾನ್ಸಸ್ ಇರುತ್ತೆ. ನಂತರ ಇವಾಗ ನಮಗೆ ಭಾಗ್ಯದಲ್ಲಿ ಶನಿ ವಕ್ರಿಯಾಗಿದೆ, ಅದು ಅಷ್ಟಮ ರಿಸಲ್ಟ್ ಕೊಡೋದ್ರಿಂದ ನಮಗೆ ನವೆಂಬರ್ ತನಕ ಶನಿ ಶಾಂತಿ ಮಾಡ್ಕೋಬೇಕಾಗುತ್ತೆ. ಕರ್ಕಾಟಕ ರಾಶಿಯವರು ಎಳ್ಳನ್ನ ಹನುಮಂತನ ದೇವಸ್ಥಾನಕ್ಕೋ ಶನೀಶ್ವರನ ದೇವಸ್ಥಾನಕ್ಕೋ ದಾನ ಕೊಡೋದ್ರಿಂದ, ವಿಳ್ಯದೆಲೆ ಮಾಲೆ ಬರುತ್ತೆ, ಅದು ಹನುಮಂತನ ದೇವಸ್ಥಾನದಲ್ಲಿ ಕೊಡೋದ್ರಿಂದ, ಹನುಮಾನ್ ಚಾಲೀಸ ಹೇಳ್ಕೊಳೋದ್ರಿಂದ ಕೂಡ ಶನಿ ಶಾಂತಿ ಆಗುತ್ತೆ. ನೀವು ಹಾರ್ಡ್ ವರ್ಕರ್ ಅಂದರೆ ಕಷ್ಟ ಬಿದ್ದು ಕೆಲಸ ಮಾಡ್ತೀರಲ್ಲ, ಅವ್ರಿಗೆ ಸೇವೆ ಮಾಡಿದ್ರು ಕೂಡ ಈಸಿಯಾಗಿ ಶನಿ ಶಾಂತಿ ಆಗುತ್ತೆ. ಸೊ ಕರ್ಕಾಟಕ ರಾಶಿಯವರಿಗೆ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಈ ವಾರದಲ್ಲಿ ಕೂಡ ಹಬ್ಬ ಚೆನ್ನಾಗಿ ಆಚರಣೆ ಮಾಡಿ ಬಂಧು ಮಿತ್ರರು ಸ್ನೇಹಿತರ ಜೊತೆ, ಅದರಿಂದ ನಿಮಗೆ ಲಾಭಗಳು ಚೆನ್ನಾಗೇ ಬರುತ್ತೆ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ನೋಡಿ, ತುಂಬ ಜನ ವಿಡಿಯೋಗಳು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ. ಆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಹೊಸ ಉತ್ಸಾಹ ಸಿಗುತ್ತೆ, ನಮಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ನಮಗೆ ಅನುಕೂಲಗಳು ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.